ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? I hope ತಾವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ರೀಸೆಂಟಾಗಿ ನಾವು ಮತ್ತೆ ನಮ್ಮ ಹಳ್ಳಿಗೆ ಹೋಗಿದ್ವಿ. ಸೊ ಇದೊಂದು ವ್ಲಾಗ್ ಮಾಡೋಣ ಅನ್ನಿಸ್ತು, ಹಾಗಾಗಿ ಒಂದಷ್ಟು ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಂಡು ಶೇರ್ ಮಾಡ್ತಾಯಿದ್ದೀನಿ. ನಾವು ಹೋಗಿದ್ದು ಮಂಗಳವಾರ ನೈಟ್ ಆಗಿತ್ತು, ಬುಧವಾರ ಬೆಳಿಗ್ಗೆ ಹಾಗೆ ಆಚೆ ಹೋಗೋಣ ಅನ್ನಿಸ್ತಿತ್ತು. ಸೊ ಹಾಗಾಗಿ ಒಂದೆರಡು ಕ್ಲಿಪ್ಪಿಂಗ್ಸ್ ತೊಗೊಳ್ಳೋಣ ಹೊಲ ಕಡೆ ಹೋಗಿದ್ದೆಲ್ಲ ಅಂದ್ಬಿಟ್ಟು ನಾನು ನನ್ನ ಸೊಸೆ, ಅಂದರೆ ನನ್ನ ಪುಟ್ಟ ಸೊಸೆ, ನನ್ನ ಮಗಳು ಮತ್ತು ನಮ್ಮ ಹಸ್ಬೆಂಡು, ನಾವು ಇಷ್ಟು ಜನ ಮಾತ್ರ ಆಚೆ ಬಂದಿದ್ವಿ. ಅದು ಬೆಳ ಬೆಳಗ್ಗೆನೇ ಎದ್ದು ಕಾಫಿ ಕುಡ್ದು ಕೈ ಕಾಲು ಮುಖ ತೊಳ್ಕೊಂಡು ಯಾಕೋ ಆಚೆ ಹೋಗ್ಬೇಕು ಅನ್ನಿಸ್ತು. ಮಕ್ಕಳು ಕೂಡ ಎಲ್ಲ ಕರ್ಕೊಂಡು ಹೋಗುವಂತಿದ್ರು, ಹಾಗಾಗಿ ಸುಮ್ಮನೆ ಒಂದು ರೌಂಡ್ ಬರೋಣ ಅಂತ ಬಂದಿದ್ವಿ.
ಬಂದೆ ಒಂದು ಬಾ.
ಐಶಿಮಾ, ಮಳೆ ಬರುತ್ತಾ ಇವತ್ತು? ಬರುತ್ತಾ ಬರಲ್ಲ? ನೀ ಹೆಂಗೆ ಹೇಳ್ತೀಯ ಹಂಗೆ ಹೇಳಮ್ಮ. ಮಳೆ ಬರುತ್ತಾ ಬರಲ್ವಾ? ಬರುತ್ತಾ? ಬರುತ್ತೆ ಹೇಳ್ಬಿಟ್ಲು ನನ್ನ ಸಣ್ಣ ಸೊಸೆ. ಈಗ ನೀನು ಎಲ್ರಿಗೂ ಆಯ್ ಮಾಡ್ತೀಯಮ್ಮ ಆಯುಷಿ? ಇಲ್ಲಿ ಚಿನ್ನ, ಇಲ್ಲಿ ನೋಡಿಲಿ, ಆಯ್ ಅನ್ನು.
ಹಾಯ್ ಮೇಡಮ್, ಹಾಯ್ ಏನ.
ಹಾಯ್. ನನ್ನ ಪುಟ್ಟ ಸೊಸೆಯಿಂದ ಎಲ್ರಿಗೂ ಆಯ್ ಅಲ್ಲ ಚಿನ್ನಿ? ಇರ್ರಿ, ದೇವಸ್ಥಾನಕ್ಕಂತ ಅಟ್ಲೀಸ್ಟ್ ಸ್ನಾನ ಮಾಡಿಲ್ಲ, ಹೋಗೋಣ ಅಂದರೆ ಇಲ್ಲಿ ಹೂವಾದ್ರೂ ಇಲ್ಲಿಂದನೇ ದೇವ್ರಿಗೆ ಅರ್ಪಿಸ್ಬಿಡೋಣ. ನಿನ್ನೆ ಎಲ್ಲ ನೋಡಿ ಹನುಮ ಜಯಂತಿ ಅಂತ ಚೆನ್ನಾಗಿ ಪೂಜೆ ಮಾಡಿ ದೇವ್ರಿಗೆಲ್ಲ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ವೆಯ್ಟ್ ಮಾಡ್ತಿದ್ದು
ನೋಡ್ತಾ ಇರ್ತದೆ ಎಲ್ಲ ತಲೆಗೆ ಸಾಂಬಾರುಗಳು.
ಚೆನ್ನಾಗಿದೆ. ಇಲ್ಲಿ ಸಾಯಿಬಾಬಾ ಟೆಂಪಲ್ ತಾನೇ ಇರೋದು?
ಸಾಯಿ
ಅಲ್ಲಿ ಅದ್ರ ಪಕ್ಕದಲ್ಲಿ ಅದೇನಿಲ್ಲ, ಸುಮ್ಮನೆ ರೂಮ್ ಅನ್ಸುತ್ತಲ್ಲ, ಭೋಜನದ ರೂಮ್.
ಭೋಜನ ಭೋಜನದ ರೂಮ. ಭೋಜನಗಳ
ಅರ್ಧ ಕನ್ನಡ ಅರ್ಧ ಇಂಗ್ಲಿಷ್.
ಬಿಡಲಿ.
ಭೋಜನದ ಕೊಠಡಿ ಏನ್ ಬಿಡಿ ಹೋಗ್ಲಿ. ಇರ್ರಿ,
ಒಂದೇ ಸೆಕೆಂಡ್ ಬಿಡಲಿ.
ವಿಡಿಯೋ ಆನ್ ಇದೆ.
ಇದು ನನ್ನ ಬಂಗಡ, ಇದು ನನ್ನ ಸೊಸೆ, ಅವ್ರು ನನ್ನ ಹೆಂಡತಿ.
ಏನ್ ಅಂತ ಯಾರು ಗೊತ್ತೇ ಇಲ್ಲ. ನಿಮ್ಮಪ್ಪ ನೋಡು ರಾಗಿ ತೆನೆ ತೆಗಿತಿದ್ದೆ. ರಾಗಿನ ಏನದು? ಅಲಸಂದಿ ಕಾಳ. ಇರಮ್ಮ, ಏನು ಪರಿಯೇ ಇರು. ಸುಮ್ಮನೆ ಆಚೆ ಯಾವುದೋ ರೋಡ್ ಹತ್ರ ಬರೋಣ ಅಂದ್ಕೊಂಡು ನೋಡಿ ಇಲ್ಲಿ ಬಂದು ಯಾರಲ್ಲನೋ ಏನೋ ಇದು.
ಹ್ಞೂ.
ಏನು ನೋಡ್ಸ್ಬೇಕಮ್ಮ? ಫಿಶ್ ಇಲ್ಲ ಚಿನ್ನಿ ಅದರಲ್ಲಿ ನೋಡು, ಅದ್ರಲ್ಲಿ ನೀರೇ ಇಲ್ಲ.
ಒಂದೊತ್ತಿಗೆ ಸಾಂಬಾರ್ಗಾಗ್ಲಿ.
ಅಲ್ಲ, ಬೆಂಗಳೂರಲ್ಲಿ ತಗೋಬೇಕಾದ್ರೆ ಏನು ಒಂದ್ಸಲ, ಇಲ್ಲಿ ಬಂದರೆ ಒಂದು ಹೊತ್ತಿಗೆ ಸಾಂಬಾರ್ಗಾಗ್ಲಿನಾ? ಇವಾಗ ಅದೇ ಸಾಂಬಾರು ಕಣ್ರಿ ಮಾಡಿರೋದು.
ಇಲ್ಲ,
ನಿಮ್ಮಿಬ್ರದ್ದು ಏನು ಮಾತು?
ಕೊಡ್ತೀನಿ, ನಿಂಗೂ ಕೊಡ್ತೀನಿ ಇರವ.
ಅಲ್ಲೋಡ್ರಿ, ಯಾವುದೋ ಬೊಮ್ಮ ಮರಿ ಬರ್ತೈತೆ ನೋಡಲ್ಲಿ.
ಇನ್ನು ಬೋಬ ನೋಡ್ ಬೋಬ.
ಪರಿಮಾ, ಐಶಿ, ಅಲ್ಲೋಡಿ.
ಹ್ಞೂ ತಾಳವ.
ಏನದು ಹಂಗಿದೆ? ಏನು ಚಿನಿವ?
ಹ್ಞೂ ತಗೋ, ಬಿಸಾಕ್ಬೇಡ.
ಏನಕ್ರಿ ಅದು ರಾಗಿ?
ಅದು ಪಿಸ್ಕಿಲ್ ಅಂತ ಮಾಡ್ಬೋದು, ಇಟ್ಕೊಳ್ಳ, ಮಾಡ್ಕೊಡ್ತೀನಿ ನಿಂಗೆ, ಚೆನ್ನಾಗಿರುತ್ತೆ.
ಏನದನ್ನ ಒಲೆನಲ್ಲಿ ಸುಟ್ಬಿಟ್ಟು ಸಕ್ಕರೆ ಹಾಕೊಂಡು ತಿನ್ನೋದಾ?
ಸುಟ್ಬಿಟ್ಟು ಸಕ್ಕರೆ ಹಾಕ್ಬಿಟ್ಟು ಸಾಕಾಗಿ ಹೆಲ್ತಿ ಗೊತ್ತಾ, ಎಷ್ಟು ಹೆಲ್ತಿ ಗೊತ್ತಾ? ನಾವು ಹಂಗಿರೋದು ಹಂಗಿರೋದಕ್ಕೆ ಬಿ ಪಿ ಶುಗರ್ ಅಂತ ಬರೋದಿಲ್ಲ ನಮಗೆ.
ಹೌದಾ? ಡಾಕ್ಟ್ರ್ ಆಗ್ಬಿಟ್ರಿ ಇವಾಗ.
ನೋಡಿ, ನನಗೆ ಬೆಳಗ್ಗೆ ಒಂದು ಒಂದೇ ಒಂದು ಅನ್ಸಿತ್ತು ಗೊತ್ತಾ, ಏನು ಗೊತ್ತಾ?
ಏನು?
ನಾವಪ್ಪ ಒಂದು ನಾವಪ್ಪ ನಾವಮ್ಮ ಕೆಲಸ ಮಾಡ್ತಾ ಇರೋದಕ್ಕೆ ಅಷ್ಟು ಸ್ಟ್ರಾಂಗ್ ಇರೋದು ಗೀತಾ.
ಹೌದು, ಸ್ಟ್ರಾಂಗು.
ಕೂತ್ಕೊಂಡು ತಿಂದ್ರೆ ರೋಗಗಳು ನಿಜ. ನನಗಿದು ನಿಜ, ನೀನು ಬೈಕೋಬೇಡ.
ಅದು ನಿಜಾನೇ, ಅದಕ್ಕೆ ಹೇಳಲ್ವಾ ತುಂಬ ಆ್ಯಕ್ಟಿವ್ ಆಗಿದ್ರೇ ಎಲ್ಲ ಕಾಯಿಲೆಗಳಿಂದ ದೂರ ಅಂತ.
ಕೂತ್ಕೊಂಡು ತಿಂದ್ರೆ ರೋಗಗಳು ಸೀರಿಯಸ್. ನಾವೆಷ್ಟು ಕೂತ್ಕೊಂಡು ಎಷ್ಟು ಕಂಫರ್ಟ್ ಝೋನಲ್ಲಿ ಇರ್ತೀವೋ.
ನೋಡಿ ನೋಡಿ ಕಲೀರಿ, ಎಷ್ಟು ಸ್ಟ್ರಾಂಗ್ ಪಾಪ ನಮ್ಮ ಅತ್ತೆ ಮಾವ. ನೀವು ಒಂದು ಅರ್ಧ ಭಾಗ ಸ್ಟ್ರಾಂಗ್ ಇಲ್ವಲ್ಲ?
ಏ ನಾನು ಸ್ಟ್ರಾಂಗ್ ಇರೋದು ಹೇಳಿ.
<laughs> ಸ್ಟ್ರಾಂಗ್ ಇದ್ದೀರಾ ಚಿನ್ನಿಮಾ? ಐಶಿ, ನೀನು ಸ್ಟ್ರಾಂಗಾ? ಸ್ಟ್ರಾಂಗ್ ಅಲ್ಲ ನೀನು? ಪರಿಮಾ, ಪರಿಮಾ,
ಏನಮ್ಮ
ಪಪ್ಪ ಬರೀ ರಾಗ ಹೇಳಿದ್ರಲ್ಲ ನನ್ನ ಮಗಳು ಸ್ಟ್ರಾಂಗು ಅಲ್ವೇನೆ ಚಿನ್ನಿ? ಏ ಚಿನ್ನಿ, ನಾನೆಲ್ಲೂ ಹೋಗ್ತಿಲ್ಲ, ಇಲ್ಲೇ ಇದ್ದೀನಿ ರೂಮಾ. ಅಲ್ಲಿ ಫಿಶಿಂಗ್ ಮಾಡೋಣ ಹೋಗ್ಬಿಟ್ಟು, ಫಿಶ್ ಇಟ್ಕೊಳ್ಳೋಣ ಅಲ್ಲಿ. ಅಲ್ಲಿ ನೀರಿಲ್ಲ ಚಿನ್ನಿ, ನೀರೆಲ್ಲ ಬತ್ತೋಗ್ಬಿಟ್ಟಿದೆ ನೋಡಲ್ಲಿ, ನೀರಿಲ್ಲ. ಒಂದು ಟೈಮಲ್ಲಿ ನಮ್ಮ ಅತ್ತೆ ಬಂದಿಲ್ಲಿ ಬಟ್ಟೆ ಎಲ್ಲ ಒಗೆಯೋರು ನೀರಿದ್ದಾಗ, ಅಪರೂಪ ಯಾವಾಗಲಾದ್ರೂ ಬಂದು. ಈಗೆಲ್ಲ ನೀರೇ ಇಲ್ಲ, ಫುಲ್ ಬರಡಾಗ್ಬಿಟ್ಟಿದೆ.
ಆಯ್ತು ಹೋಗೋಣ.
ಮಳೆಗಾಲದಲ್ಲಿ ಚೆನ್ನಾಗಿ ಹರಿಯುತ್ತೆ. ನೇಚರೇ ಚಂದ ಕಣ್ರಿ.
ಅಂದ್ರೆ ಏನಿಗೆ ನೀನು ಮದುವೆ
ಈ ತಣ್ಣು ಗಾಳಿ, ಸುತ್ತ ಈ ಗ್ರೀನರಿ, ಯಾವುದೇ ಆರ್ಟಿಫಿಷಿಯಲ್ ಇಲ್ಲ, ಎಲ್ಲ ನ್ಯಾಚುರಲ್ ಅನ್ನಲ್ವಾ?
ನೇಚರ್
ಪೂಜೆ
ಬೆಂಗಳೂರಲ್ಲೆಲ್ಲ ಏನೇನೋ ಗಿಡಗಳು ನೆಡ್ತೀವಿ, ಇಲ್ಲಿ ಏನೋ ನೆಡಂಗೇ ಇಲ್ಲ ಬಿಡಿ, ಎಲ್ಲ ಅದೇ ನ್ಯಾಚುರಲಾಗಿ ಬೆಳೆದ್ಕೊಬಿಡುತ್ತೆ ಅಲ್ಲ.
ಕಾಲು.
ಅದೇ ಅವರೆಕಾಯಿ. ಆ್ಯಕ್ಚುಲಿ ನಿನ್ನೆ ನೈಟ್ ನಾವು ಊರಿಗೆ ಬಂದಿದ್ದು, ಏನೋ ಪರ್ಸ್ನಲ್ ಕೆಲಸ ಇದೆ ಅಂತ. ಎಲ್ಲ ಮುಗೀತು, ಫುಲ್ ಫ್ರೀ. ಊರಲ್ಲಿದ್ದರೆ ಏನು ಕೆಲಸ ಇರಲ್ಲ ನಮಗೆ, ಫುಲ್ಲು ರೆಸ್ಟ್ ಇರುತ್ತೆ. ನಿಮ್ಮನ್ನು ಬಿಟ್ಟರೆ ಹೊಲದಲ್ಲಿರೋದೆಲ್ಲ ತೆಗೆದು ಬಿಡ್ತೀರಾ ಅಂತ ಕಾಣಿಸುತ್ತೆ ಕಣ್ರಿ. ಏನು ಪೆದ್ದ?
ಹಾಕಿರೋ ಪಾಪ ಏನಾಗ್ಬೇಕಂತನ.
ಹಾಂ, ಹುಷಾರು ಆಯಿತಾ?
ಹಾಂ ಚಲ. ಬರ್ರಿ ಚಲ. ಅಯ್ಯ ಬಾರದಿ ಏಕೆ ಗಾಡಿ ಗಾಡಿ ಬರ್ತೈತೆ ಗಾಡಿ.
ನಿಧಾನ ರೋಡಿದೆ, ನಡಿಮ ಪರಿ. ನನ್ನ ಮಗಳು ನಿಧಾನ ನಡಿಮ ಚಿನ್ನಿ, ಅದು ಹೋಯ್ತು ನೋಡಲ್ಲಿ. ಏನಕ್ಕೆ ಹಂಗೆ ಹೆದರ್ಕೊಳ್ಳೋದು? ಹಾಂ ನಡಿ. ಇಲ್ಲ ಇಲ್ಲ ಮಮ್ಮಿ, ಹಾಂ ನಡಿ. ಯಾವ ದೇವಸ್ಥಾನಕ್ಕೆ ಪೆದ್ದು ರೆಡಿ ಮಾಡ್ತಿರೋದಿಲ್ಲ?
ಹ್ಞೂ
ವೇಣುಗೋಪಾಲ ಸ್ವಾಮಿನ.
ಬರ್ರಿ.
ಕಲ್ಲುಗಳೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ.
ನಮ್ಮ ತಾತ ಇಲ್ಲ, ನಮ್ಮ ತಾತ ತಾತ ಇಲ್ಲ ಐತೆ ತಾತ ಮಾಲೆ ಐತಂತೆ ಮಾಲೆ.
ಎಲ್ಲಿ ತಾತ ಕೆಲಸ ಮಾಡ್ತಾ ಇರೋದು? ಮೇಲೆ ಏನು ಮಾಡ್ತೈತೆ ತಾತ ಅಲ್ಲಿ?
ಕರಿ ಜೋರ್ ಕರಿ.
ನೋಡು ತಾತನ ಪ್ಲಾನ್ ಏನೋ ಕಟ್ಟಿಸ್ತೈತೆ ನಿಮ್ಮ ತಾತ.
ಪೊಲಿ.
ಪಲ್ಲಿ ಅಲ್ಲ, ಪರಿ, ಪಲ್ಲಿ ಅಂತೆ.
ಹ್ಮ್ ಕಾಯ್ತಾ
ಕರಿ ತಾತನ್ನ, ತಿಂಡಿ ತಿನ್ನಕ್ಕೆ ಬರಲ್ವಾ ಕೇಳು.
ಏನದ
ನೋಡು ಬೆಳ ಬೆಳಗ್ಗೆನೆ ಕೆಲ್ಸಕ್ಕೆ ಬಂದ್ಬಿಡುತ್ತೆ ತಾತ.
ಶೇ
ಏನು ಮಾಡ್ತೈತಮ್ಮ? ಹ್ಞೂ ಮೇಲೆ ಏನು ಕಟ್ತೈತೆ ತಾತ?
ಮೇಲೆ ಮನೆ.
ಮನೆ ಕಟ್ಸೈತಾ?
ಇದು ಮನೆ ಕಸೆ.
ಏನಮ್ಮ
ಇದು ಮನೆ ಕಸೆದು.
ಮನೆ ಕಟ್ಸೈತಾ?
ಹಾ,
ಎಷ್ಟು ಮನೆ ಕಟ್ಸ್ತಾ ಇದೆ
ಮನೆ.
ಹೇಳು? ಎಷ್ಟು ಮನೆ ಕಟ್ಸೈತೆ ತಾತ?
ಹ್ಮ್
ಎಷ್ಟು ಮನೆ? ಹ್ಞೂ ಮೂರು ಮನೆ ಕಟ್ಸೈತಾ?
ಮೂರು ಮನೆ.
ಯಾರ್ಯಾರಿಗೆ ಮೂರು ಮನೆ? ಯಾರ್ಯಾರಿಗೆ ಹೇಳ್ಬೇಕು ಇವಾಗ? ಯಾರ್ಯಾರಿಗೆ ಮೂರು ಮನೆ? ಪರಿಮಾ ಯಾರ್ಯಾರಿಗೆ ಯಾರ್ಯಾರಿಗಮ್ಮ ಮೂರು ಮನೆ? ಐಶಿ ಯಾರ್ಯಾರಿಗೆ? ಎರಡು ಮನೆನಾ?
ಸಾವುಂಡರ
ನಿನ್ಗೊಂದು, ತಾತಗೊಂದು, ಆಮೇಲೆ
ಓಕೆ.
ತಾತಗೆ ಮನೆನಾ?
ರಾತ್ರಿ ಹ್ಮ್ ಹ್ಮ್ లేదు ఏమ్మ.
ನಮ್ಮ ಮಾವ ಕೆಲಸ ಮಾಡೋ ಜಾಗ ಇದು. ಆ್ಯಕ್ಚುಲಿ ಅವರು ಮೇಸ್ತ್ರಿ. ಏಯ್ ಬೊಬ್ಬ ಮರಿಗಳ, ಏನು ನಿಮ್ಮಿಬ್ರದು? ಹಾಂ ಏನು ನಿಮ್ಮಿಬ್ರದು? ರೌಡಿಗಳ ನೀವಿಬ್ರು? ಹಾಂ ಇಲ್ಲಿ ಒಂದು ದೇವಸ್ಥಾನ ಇದೆ, ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಯಾವ ಥರ ಅಂದರೆ ಪುಟ್ಟದು ಕಲ್ಯಾಣಿ, ಅದರೊಳಗಡೆ ಗಣೇಶನ ದೇವಸ್ಥಾನ ಕಟ್ಸಿರೋದು.
ಒಂದ್ಸಲಿ ನಾವು ಈ ಸೈಡ್ ಬಂದಾಗ ಮಳೆ ಜೋರು ಬಂದು ದೇವಸ್ಥಾನನೇ ಫುಲ್ ಮುಚ್ಚಿಬಿಟ್ಟಿತ್ತು. ಈಗ ಅಷ್ಟೇನು ಮಳೆ ಇಲ್ವಲ್ಲ, ಈಗ ಕಾಣಿಸುತ್ತೆ ದೇವಸ್ಥಾನ. ಇದೇ ಗಣೇಶನ ದೇವಸ್ಥಾನ ನೋಡಿ, ಅದರೊಳಗಡೆ ಗಣಪ ಕೂತಿರೋದು. ಮಳೆ ನೀರೇನಾದರೂ ಬಂದು ಫಿಲ್ ಆಗಿಬಿಟ್ರೆ ಕಾಣಿಸೋದೇ ಇಲ್ಲ. ಪುಟ್ಟ ದೇವಸ್ಥಾನ, ನೋಡೋಕೆ ಮಾತ್ರ ಚೆನ್ನಾಗಿದೆ. ಬನ್ರಿ, ಹೋಗೋಣ ಬನ್ನಿ, ಹೋಗೋಣ ಬನ್ನಿ, ಹಿಂಗೆ ಹೋಗೋಣ. ನನ್ನ ಮಗ ಬೇರೆ ಪಾಪ ಮನೆಯಲ್ಲಿ ಒಬ್ಬನೇ ಇದ್ದಾನಂತೆ. ಅತ್ತೆ ಇದ್ದಾರೆ ಅಂತ ಅತ್ತೆ ಜೊತೆ ಬಿಟ್ಟು ಬಂದರೆ ಅವ್ರು ಇಲ್ಲಿ ನಮ್ಮ ಮಾವ ಕೆಲಸ ಮಾಡ್ತಿದ್ದಾರೆ ಅಂತ ಊಟ ತಗೊಂಬಂದಿದ್ದಾರೆ. ಅವನಿಗೇನು ಬೇಜಾರಿಲ್ಲ ಅಲ್ಲಿದ್ದರೆ. ಬೆಂಗಳೂರಲ್ಲಾದರೆ ಭಯ ಇರುತ್ತೆ ಮಗಳನ್ನ ಒಬ್ಬರನ್ನೇ ಬಿಟ್ಟೋಗೋದಕ್ಕೆ. ಇಲ್ಲಾದರೆ ಅಕ್ಕಪಕ್ಕ ಎಲ್ಲ ರಿಲೇಷನ್ ಇದ್ದಾರೆ, ಏನು ತೊಂದರೆ ಇಲ್ಲ, ಸೇಫರ್ ಸೈಡು. ಹಳ್ಳಿನ ಹಳ್ಳಿನಲ್ಲಿ ಹೇಳ್ಬೇಕಂದ್ರೆ ಅಷ್ಟು ಭಯನೇ ಇರಲ್ಲ, ಯಾಕಂದರೆ ಅಕ್ಕಪಕ್ಕ ಎಲ್ಲರೂ ಗೊತ್ತಿರೋರೇ ಇರ್ತಾರೆ. ಒಂಥರ ಸೆಕ್ಯೂರ್ ಫೀಲ್ ಹೇಳ್ಬೇಕಂದ್ರೆ ಹಳ್ಳಿ. ಇಟ್ಟಿದ್ದಾರೆ, ಏನು ನೋಡೋಣ. ಮುದ್ದೆ, ಬಿಸಿ ಬಿಸಿ ಮುದ್ದೆ ಜೊತೆಗೆ ರೈಸ್ ಮಾಡಿದ್ದಾರೆ. ಸಾಂಬಾರು ಬಂದು ಕಾಳು ಸಾಂಬಾರು, ಹಸಿ ಕಾಳಿತ್ತು, ತೊಗರಿ ಕಾಳು ಹೊಲ್ದಲ್ಲಿ ಬಿಟ್ಟಿರೋದು, ಅದೇ ತಗೊಬಂದು ಸಾಂಬಾರು ಮಾಡಿದ್ದಾರೆ. ಟೇಸ್ಟ್ ಚೆನ್ನಾಗಿರುತ್ತೆ ಹಸಿ ಕಾಳು ಒಣ ಕಾಳಿಗಿಂತ. ಅಪ್ಪ, ನಿಂಗೆ ಮುದ್ದೆ ಹಾಕೊಡೋಣ ಅನ್ನ ಹಾಕೊಡೋಣ ಚಿನ್ನಿ?
ಅಮ್ಮ
ಮುದ್ದೆ ತಿನ್ನು ಸ್ವಲ್ಪ.
ತಿನ್ಸ್ತೀಯಾ? ಒಂದು ಹತ್ತು ಕೂಡ ಬರಲ್ಲ.
ಏನು
ದೋಸೆ ನನ್ನ ದೋಸೆ ಹೋಗ್ತಿದೆ ದೋಸೆ.
ನಿನ್ನ ಮಲ್ಲೇ ಇರು ಚಿನ್ನ, ನಾವು ಹೋಗಿ ಬರ್ತೀವಿ.
ಇಲ್ಲ.
ಇಲ್ಲ.
ತೆಗಿ ತೆಗಿಯಾ? ಓಪನ್ ಆಯ್ತಾ? ಈ ಡೋರ್ ತೆಗಿ. ಪರಿಣಿತ ಏನು ಮಾಡ್ತಿದ್ದಾಳೆ? ಹಾಂ, ಸೀಟ್ ಯಾಕಪ್ಪ ಹಂಗೆ ಮಲಗಿಸಿರೋದು? ಇಲ್ಲಿ ಒಂದು ನಿಮಿಷ, ಅವಳು ಸ್ವೆಟ್ರ್ ಹಾಕ್ಸ್ಕಂದ್ರೆ ಸ್ವೆಟ್ರ್ ಹಾಕ್ಸ್ಕೊತಿಲ್ಲ. ಹೋಗ್ಬೇಕಾದ್ರೆ ಹಾಕಿದ್ರಾಯ್ತು. ಇನ್ನು ಮಧ್ಯಾಹ್ನ ಮೇಲೆ ನಾವು ಶ್ರೀನಿವಾಸಪುರಕ್ಕೆ ಸ್ವಲ್ಪ ಕೆಲಸ ಇತ್ತು ಪೋಸ್ಟ್ ಆಫೀಸಲ್ಲಿ ಅಂತ ಇನ್ನು ಹೊರಟಿದ್ವಿ ಅಲ್ಲಿಗೆ. ನಾವು ಅಲ್ಲಿ ಹೋಗಿ ಮುಗಿಸ್ಕೊಂಡು ಬರೋ ಹೊತ್ತಿಗೆ ಸಂಜೆ ಒಂದು ಆರು ಆರೂವರೆ ಆಗೋಯಿತು. ಒಂದಷ್ಟು ಕೆಲಸಗಳೇನಾದರೂ ಇದ್ದಾವೆ ಅಂದರೆ, ಯಾಕಂದರೆ ಹಳ್ಳಿನಲ್ಲಿ ಅಷ್ಟು ಫೆಸಿಲಿಟಿ ಇರಲ್ಲ, ಸೈಬರ್ ಸೆಂಟ್ರ್ ಆಗಲಿ ಅದು ಇದೇನಾದರೂ ಬೇಕು ಜೆರಾಕ್ಸ್ ಅಂದರೆ ನಾವು ಶ್ರೀನಿವಾಸಪುರಕ್ಕೆ ಹೋಗಬೇಕಿತ್ತು.
ಅಂಗನವಾಡಿ ಶಾಂತ ಕೊಡುಕೋ.
ಶಾಂತ ಕೊಡ್ಕೊ.
ಅವರಾ?
ಹ್ಞೂ, ವಾಡು ನಲ್ಲೋಡು.
ఏమో ఇడియో తీస్తాను నా మగి. లైట్ ಹಾಕು ಅಲ್ಲೇ, ಗಿಟ್ ಲೈಟ್ ಹಾಕೋಗ ಆಚೆ ಕಡೆ.
ಹೇಳೋದು ನನ್ನ ಮೈದ್ನ ಹೆಂಡ್ತಿ ಟ್ಯೂಷನ್ ತಗೋತಾಳೆ.
ಏಯ್, ಚೆನ್ನಾಗಿ ಕಾಣಿಸ್ತೈತೆ ಹೋಗ್ಮಾ.
ಹ್ಞೂ, ಆಯಮ್ಮನ್ ಫೋನ್ ಅಂದ್ರೆ ಹುಚ್ಚು. ಈ ಫೋಟೋ
ಯಾರಿಗೆ?
ಆ ವಿಡಿಯೋ ಕಳ್ಸಿದ್ ಏನ್ ಮಾಡಿ ಏನ್ ಹೇಳಿದ್ಲ?
ತೆಗಿಯೋದಂದ್ರೆ ಅದು ಏನು ನನಗೆ ನಾನು ಕಳ್ಸಿದ್ನಲ್ಲ, ಊರಿಗೆ ಊರಾಗಿದ್ದ.
ಪ್ರದೀಪ್ ಡ್ಯಾನ್ಸ್ చూస్వే.
కొంచెం ఇది అట్లా జిప్పే అమ్మాయికి.
బామా.
ಹಾಸ್ಪಿಟ್ಲಾಗಿದ್ದಾಗ ಫೋನ್ ಮಾಡಿದ್ಲ.
బాగుండే పంపిరంటే అది ఒకే ఒకటి పంపించింది.
ಇನ್ನೂ ಇದ್ವಲ್ರಿ, ನಾವು ಜೋಡಿ ಡ್ಯಾನ್ಸ್ ಎಲ್ಲ ಮಾಡಿದ್ವಲ್ಲ, ಅದು
తిండిలా మునిగిపోయింది
ಹ್ಞೂ
ಕಳಿಸ್ಲಿಲ್ವಾ ಪೆದ್ದ?
కదా.
ಅಮ್ಮ, ಇಲ್ಲ ನೋಡಿಲ್ಲ.
ಇದನ್ನು ಹಾಕ್ಬಿಡ್ತೀನಿ ಇವಾಗ, ಆಡೋ.
ನಿನ್ ಗಂಡಂಗೆ ಹೇಳಿ ಹೇಳಿ ಸಾಕಾಗಿ ನಾನು ಮತ್ತೆ ನೋಡ್ಲೇ ಇಲ್ಲ ಮತ್ತೆ ಎಲ್ಲ ತೋರ್ಸಕ್ಕೆ.
ಏನ್ನ ಡ್ಯಾನ್ಸಾ?
నాగిని డ్యాన్స్ కల్పించింది.
ఫోన్ మేము
ಅದು ಬೇರೆ ನೀನು ಇದಾಗೋಗೈತೆ ಫುಲ್ಲು.
కొంచెం ఫోన్ అడుగు
ವಾಷಿಂಗ್ ಮಿಷಿನ್ ಎರಡು ಆಗುತ್ತೆ, ಎಲ್ಲ ಚೆನ್ನಾಗಿ ಹೊಟ್ಟೋಗೋಯ್ತಕ್ಕ.
ಏನ?
ఓయ్.
ಇದು ಮಣ್ಣು.
ಹೌದಾ?
ఏడు మొన్న.
ಅದ್ರಲ್ಲಿ ಫಿಲ್ಟ್ರನ್ನ ಕೊಟ್ಟಿಲ್ವಾ? ಫಿಲ್ಟರ್ ಥರದ್ದು ಡಸ್ಟ್ ಎಲ್ಲ ಕಲೆಕ್ಟ್ ಆಗೋದು.
ಅಮ್ಮ ಅಮ್ಮ,
ఏంది
ವಾಷಿಂಗ್ ಮಿಷಿನ್ ಕ್ಲೀನ್ ಮಾಡೋದು.
ಬೇಕಾಯ್ತೆ. ಟ್ಯೂಷನ್ ಫೀಸ್ ಎಷ್ಟು ತಗೋತೀಯ?
ಹಾಂ,
ಟ್ಯೂಷನ್ ಫೀಸ್ ಎಷ್ಟು ತಗೋತೀಯ?
ಸಾವಿರ ರೂಪಾಯಿ.
Two hundred.
ನಾಳೆ
ನೋಡು ಚಿನ್ನಿ, ಬೇಬಿ ಆಂಟಿ ಟ್ಯೂಷನ್ ತಗೊಳತಂತೆ, ಹೋಗ್ತೀಯಾ?
ನೀನು ನೀನು ಬರ್ತೀಯ?
ಬ್ಯಾಗ್ ಎತ್ಕೊ ಬಂದಿದ್ದಾನೆ.
ನಾವೆಲ್ಲ ಬೀಳ್ತೀರಮ್ಮ, ನಾನು ನಿಮ್ಮ ಅತ್ತೆ ಎಲ್ಲ.
ಕುತ್ಕ ಹೇಳ್ಕೊಡುತ್ತೆ. ಹ್ಞೂ.
ಅಯ್ಯೋ, ಚೆನ್ನಾಗಿ.
ಮೇಕಪ್ ಮಾಡ್ಕೊ ಬರೋ, ಸೋಪ್ ಪೌಡರ್ ಹಾಕೊ ಬರೋ, ಎತ್ಕೊಬಲ್ಲ.
ನಮ್ಮ ಆಂಟಿ ಯಾವಾಗಲೂ ಪಾಪ ಸಿಂಪ್ಲಿ ಸೂಪರ್ ಅಂತ ಹೇಳೋಣ ಇದರಲ್ಲಿ.
ಹಾಂ.
గీత ಯಾವಾಗೂ ಹಂಗೆ ಹೇಳೋದು.
ತುಂಬ ಫ್ರೆಂಡ್ಲಿ.
ಓ, ನೀನ್ ಎಕ್ಕೋತೀನಿ ನಾಲ್ಕು ಮನೆ ಮೇಲೆ ಕೋತೀನಿ ನೀನು.
ನೋಡ ಆಂಟಿ ಹೇಳಿದ್ರೆ.
ಸರಿ.
ಹ್ಞೂ, ಚೆನ್ನಾಗಿರ್ಬೇಕು.
ಲೈಟ್ ಹಾಕಿದ್ದ ಕಲರ್ ಕಲರ್ ಬದ್ಲೆ.
ಹ್ಞೂ, ಚೆನ್ನಾಗಿ ಕಾಣಿಸುತ್ತೆ ಆಂಟಿ ಹಂಗೇನೆ.
ಇರು, ಆಫ್ ಮಾಡಮ್ಮ, ಆಫ್ ಮಾಡು, ಆಫ್ ಮಾಡು, ಆಫ್ ಮಾಡು.
ಹ್ಞೂ, ನಂಗೆ ಈ ಮನೆಯಲ್ಲಿ ತುಂಬ ಇಷ್ಟ ಆಗೋದೆ ನಿಮ್ಮ ದೇವ್ರ ಮನೆ. ಆಹಾ, ನೋಡೋಕ್ಕೆ ಒಂಥರ ಚೆನ್ನಾಗಿದೆ.
ಹೋಗಿ ನಾವು
ಏನೇ ಆಗಲಿ ಅದು ವೈಬ್ಸ್ ನೋಡು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ.
ಪಾನಿಪುರಿ ನನ್ನ ಗಂಡ ಬರಬೇಕು, ಬೇಗ ತಿನ್ಬೇಕು.
ತಿಂದ ಪಾನಿಪುರಿ ಚೆನ್ನಾಗಿತ್ತ ಟೇಸ್ಟು?
ಇಲ್ಲೇ ಇದೆ ನೋಡು.
ಇನ್ನು ಯಜಮಾನ್ರು ಬಿಟ್ಟು ತಿನ್ನಲ್ವೇನೋ ಪಾಪ, ಅಷ್ಟು ಪ್ರೀತಿ ಯಜಮಾನ್ರ ಮೇಲೆ ಮೇಡಮ್ಗೆ.
ಇಲ್ಲ
ಓಹ್,
ಅವ್ರು ತೋರ್ಸು, ನನ್ನೆಲ್ಲ ತೋರ್ಸು.
ಇವ್ರಿಬ್ರದ್ದು ಮಾತ್ರ ಮುಗಿಯಲ್ಲ. ವಿಡಿಯೋ ಯಾವಾಗ ಸ್ಟಾರ್ಟ್ ಮಾಡಿ ಎಂಡ್ ಮಾಡೋ ತನಕ ಇಬ್ರದ್ದಿರುತ್ತೆ.
ಟೇಬಲ್ ಟೇಬಲ್.
ಸಂಜೆ ಬೇರೆ ನಮ್ಮೂರಲ್ಲಿ ಗಂಗಮ್ಮ ತಾಯಿ ದೇವಸ್ಥಾನದಲ್ಲಿ ದೇವ್ರದ್ದು ಮೆರವಣಿಗೆ ಇತ್ತು ಅಂತ ಸಿಂಪಲ್ಲಾಗಿ ಅಲ್ಲಿ ಡೋಲು ಮತ್ತು ಒಂದಷ್ಟು ಗೊಂಬೆಗಳು ಕುಣಿತ ಎಲ್ಲ ಇಟ್ಕೊಂಡಿದ್ರು. ಇನ್ನು ಸಂಜೆ ಬೇಗ ಅಲ್ಲಿಗೆ ಹೊರಡೋಣ ಅಂದ್ಬಿಟ್ಟು ನಾನು ನಮ್ಮವ್ರು ಚಿಕನ್ ತೊಗೊಬಂದಿದ್ರು. ಸೊ ಸಾಂಬಾರೆಲ್ಲ ಮಾಡಿದ್ದೆ. ನಮ್ಮ ಅತ್ತೆ ಇನ್ನು ಮುದ್ದೆ ಮಾಡೋಕ್ಕೆ ರೆಡಿ ಮಾಡಿಟ್ರು. ಯಾಕಂದರೆ ಇನ್ನು ಅಲ್ಲಿ ಹೋಗ್ಬಿಟ್ರೆ ಬರೋದು ಲೇಟ್ ಆಗುತ್ತೆ ಅಂದ್ಬಿಟ್ಟು ಬೇಗ ಬೇಗನೆ ಅಡುಗೆ ಎಲ್ಲ ಮುಗಿಸ್ಕೊಂಡು ನಾವಿನ್ನು ಅಲ್ಲಿ ಹೊರಟ್ವಿ. ಹೊರಡೋಕ್ಕಿಂತ ಮುಂಚೆ ಮಕ್ಕಳಂತೂ ಕೇಳ್ತಾನೆ ಇದ್ರು ಬೇಗ ಹೋಗೋಣ ಅಂತ. ಹಾಗಾಗಿ ಬೇಗ ಅಡುಗೆನೇ ಎಲ್ಲ ಮಾಡಿ ಮುಗಿಸಿ ಆಯಿತು. ಇನ್ನು ಫಿಶ್ ನೋಡಿ, ಇದು ಬಂದು ನನ್ನ ಮಗ ಹುಟ್ಟೋಕ್ಕಿಂತ ಮುಂಚೆ ತಗೊಬಂದಿದ್ದು. ಆ್ಯಕ್ಚುಲಿ ಏಯ್ಟ್ ಇಯರ್ಸ್ ಮೇಲೆ ಆಗೋಯ್ತು. ಜೋಡಿ ತಗೊಬಂದಿದ್ದು, ಬಟ್ ಒಂದು ರೀಸೆಂಟಾಗಿ ಸತ್ತೋಯ್ತು. ಆಲ್ಮೋಸ್ಟ್ ಒಂದು ಸಿಕ್ಸ್ ಟು ಸೆವೆನ್ ಮಂತ್ ಆಯಿತು ಅಂತ ಕಾಣಿಸುತ್ತೆ. ಇನ್ನು ಇದೊಂದು ಒಂಟಿಯಾಗಿದೆ, ನೋಡೋಕ್ಕೆ ಬೇಜಾರಾಗುತ್ತೆ. ಅದಲ್ದಲೇ ಮೊನ್ನೆ ವಾಶ್ ಮಾಡಬೇಕಾದ್ರೆ ಅದ್ರ ಬಾಯಿ ಹತ್ರ ಸಣ್ಣ ಗಾಯ ಬೇರೆ ಆಗಿಬಿಟ್ಟಿದೆ ಅಲ್ಲಿ. ರಂಗೋಲಿ ಎಲ್ಲ ಬಿಡಿಸ್ಬಿಟ್ಟಿದ್ದಾರೆ.
ನೋಡಿಲ್ಲ ಒಂದ್ಸಲಿ ನಿಮ್ದು ಹಾಕ್ತೀನಿ ಬಿಡಿ ಯೂಟ್ಯೂಬ್ ಚಾನಲಲ್ಲಿ. ಬೇಡವಾ? ಯಾಕೆ? ಅಯ್ಯೋ ಅಯ್ಯೋ, ಯಾಕೆ ನಾಚಿಕೆ? ನಮ್ಮ ಬೇಬಿ ಪಾಪ ನಮ್ಮ ಅಕ್ಕಗೆ ರಂಗೋಲಿ ಬರಲ್ಲ ಅಂದ್ಬಿಟ್ಟು ಪ್ರತಿ ಸಲ ಬಂದಾಗಲೆಲ್ಲ ರಂಗೋಲಿ ಬಿಡಿಸ್ಕೊಡ್ತಾಳೆ ಅಲ್ವಾ ಬೇಬಿ?
ನೀನ್ ಇರ್ಲಿ ಇಲ್ಲ ಆಗ್ಲಿ, ನಾನು ಬಿಡ್ತಾ ಇರ್ತೀನಿ.
ನಾನಿದ್ರು ಇಲ್ಲ ಅಂದ್ರೆ ಬಿಡಿಸ್ಕೊಡ್ತೀಯಾ ಡೈಲಿ? ಹೌದಾ?
ಇನ್ನೇನು, ಡೈಲಿ ಬರಲ್ಲ ಅಕ್ಕ ಗುರುವಾರನು ಸೋಮವಾರ.
ಡೈಲಿ ಬಂದು ಬಿಡಿಸ್ತೀಯಾ? ಯಾವ್ದಾರ ಸ್ಪೆಷಲ್ ಡೇಗಾ? ದೇವ್ರ ಮೆರವಣಿಗೆ ಹೋದ್ರೆ ಸಿಂಪಲ್ ಆಗಿ ಸಾಕು. ಹಾಂ ತೇನ್ರ? ಹಾಂ, ಬಿಸಿ ಕಾಯಿಸ್ಕೊತಿದ್ದೀರಾ ಎಲ್ಲರೂ? ಹಾಂ, ಹೊಗೆ ಹೊಗೆ ಈ ಸೈಡ್ ಬನ್ನಿ. ಎಷ್ಟು?
ಇನ್ನು ಬೆಚ್ಚ ಕೂಡ ಆಗಿಲ್ಲ.
ಹ್ಞೂ
ಕೆಳಗಡೆ ಬಗ್ದ್ರೆ ಏನು ಬರಲ್ಲ.
ಕಾಯ್ತೈತಾ? ಬಿಸಿ ಕಾಯ್ತೈತಾ ಎಲ್ರಿಗೂ?
ಚೆನ್ನಾಗೈತೆ.
ಹಾಂ, ಚೆನ್ನಾಗಿದೆಯಾ? ಹಂಗೆ ಒಂದೆರಡು ಜೋಳತೆನೆ ಇಟ್ಟಿದ್ರಪ್ಪ, ಜೋಳನ ಬಿಸಿ ಆಗಿರೋದ್ರ ಜೊತೆ.
ಎಲ್ಲ ಜೋಡುತ್ತೇನೆ ನನ್ಕೊಳ್ಳೋದು.
ಹಾಂ, ಇಲ್ಲಿಂದ ದೂರದಿಂದ ಒಬ್ರು ಬಿಸಿ ಕಾಯ್ತಾ ಇದ್ದಾರೆ, ದೂರದಿಂದ. ಡ್ಯಾನ್ಸ್ ಇವ್ರದೆಲ್ಲ ಡ್ಯಾನ್ಸ್. ನೀವು ಡ್ಯಾನ್ಸ್ ಮಾಡ್ರ ಹಂಗೆ ಫೈರ್ ಡ್ಯಾನ್ಸ್ ಥರ ಬರಲ್ವಾ?
ನಮ್ ಬರಲ್ಲ, ನಮ್ ಡ್ಯಾನ್ಸ್ ಬರಲ್ಲ.
ನಿನಗೆ ಬರಲ್ವನ ಚಿಂಟು? ಹುಷಾರ್ ಸುಶಾಂತ್. ಸುಶಾಂತ್ ಬೇಡ ಅಲ್ಲಿ, ಬೇಡ ಸುಮ್ಮನಿರ್ ಮನೆ.
ಐಸಿ ಎತ್ಕೊಂಡಿದ್ದ.
ಅಲ್ಲೆಲ್ಲ ಹಾಕ್ಬಾರ್ದು ಸುಶಾಂತ್, ತೆಗಿ.
ನೀನೇನು?
ಏನ್ ಪರಿಮಾ?
ಅಕ್ಕೆ ಹ್ಞೂ ಅಂತಿದ್ರೆ.
ಸುಮ್ಮನೆ.
ಐಶಿ ಏನು ಮಾಡ್ತೆ? ಬೆಂಕಿ ಹತ್ರ ಬರ್ತೈತ ಐಶಿ? ನೀನು ಬೆಂಕಿ ಕಾಯಿಸ್ತೀಯಾ?
ಸೊಳ್ಳೆಗಳೆಲ್ಲ ಬರ್ತದಪ್ಪ,
ಹಾಂ ಐಶಿಮಾ,
ಸೊಳ್ಳೆಗಳೆಲ್ಲ.
ಸೊಳ್ಳೆ ಏನಿಲ್ವಲ್ಲ ಇವತ್ತು ಅಷ್ಟಾಗಿ.
ಹಾ, ಏನ
ನಾವೇನ್ ಹಾಕಿದ್ರು ತಿನ್ನುತ್ತೆ, ನೀರ್ ಹಾಕಿದ್ರೆ ಸತ್ತೋಗುತ್ತದೆ.
ನಾವೇನ್ ಹಾಕಿದ್ರನ?
ತಿನ್ನುತ್ತೆ ಅದು.
ಹೇಳ್ಬೇಕಂದ್ರೆ ನಮ್ಮ ಮಕ್ಳಿಗಂತೂ ತುಂಬಾ ಖುಷಿ ಆಯಿತು. ಯಾಕಂದರೆ ಅವರೆಲ್ಲ ತುಂಬ ಹತ್ರದಿಂದ ಈ ಥರ ಎಲ್ಲ ಗೊಂಬೆಗಳು ಆ ಥರದ್ದೆಲ್ಲ ನೋಡಿರಲಿಲ್ಲ. ನನ್ನ ಮಗ ಅಂತೂ ಅಲ್ಲೆಲ್ಲ ಹೋಗಿ ಚೆನ್ನಾಗಿ ಕುಣ್ದಿದ್ದೆ ಕುಣ್ದಿದ್ದೆ, ಅವ್ನಿಗೆ ಅಷ್ಟು ಇಷ್ಟ ಆಯಿತು. ನನ್ನ ಮಗಳು ಹೇಳ್ಬೇಕಂದ್ರೆ ಅವಳಿಗೆ ಸ್ವಲ್ಪ ಹೆದರಿಕೆ ಆಯಿತು. ಯಾಕಂದರೆ ನರಸಿಂಹಸ್ವಾಮಿದು ಇತ್ತಲ್ಲ, ಅದು ನೋಡಿಬಿಟ್ಟು ಅವಳೇನು ಅಂದ್ಕೊಂಡ್ಲು, ಸಿಂಹ ಅದು ರಿಯಲ್ ಏನೋ ಅಂದ್ಕೊಂಡು ಹತ್ರ ಹೋಗೋದಕ್ಕೆ ಭಯ ಪಡ್ತಾಯಿದ್ಲು. ಅವಳಂತೂ ಕಾಂಪೌಂಡ್ ಬಿಟ್ಟು ಆಚೆನೇ ಬಂದಿಲ್ಲ, ಅವ್ರ ತಾತನ ಹತ್ರನೇ ಇದ್ಬಿಟ್ಟಿದ್ಲು. ಆಚೆ ಬರೋದಕ್ಕೆ ಒಂಥರ ಹೆದ್ರುಕೋತಿದ್ಲು ಅದನ್ನು ನೋಡಿಬಿಟ್ಟು. ಬಟ್ ಚೆನ್ನಾಗಿತ್ತು ಇದೆಲ್ಲ ತುಂಬ. ಹೇಳ್ಬೇಕಂದ್ರೆ ನಾವು ಊರಿಗೆ ಹೋಗಿ ಎರಡರಿಂದ ಮೂರು ದಿನ ಇದ್ವಿ. ಅಲ್ಲಿ ಟೈಮ್ ಹೋಗಿದ್ದೆ ನಮಗೆ ಗೊತ್ತಾಗಲಿಲ್ಲ. ಇನ್ನು ಮನೆ ಮನೆಗಳ ಹತ್ರ ಎಲ್ಲ ಮೆರವಣಿಗೆ ತಗೊಬರ್ತಾಯಿದ್ರಲ್ಲ ದೇವ್ರದ್ದು, ಹಾಗಾಗಿ ಎಲ್ಲ ಪೂಜೆ ಮಾಡಿಸೋರೆಲ್ಲ ಪೂಜೆ ಮಾಡಿಸ್ತಾಯಿದ್ರು. ಅದು ಇನ್ನೊಂದೇನು ಇಷ್ಟ ಆಯಿತು ಅಂದರೆ ನಮಗೆ ರಥದ ಮುಂದೆ ಪುಟ್ಟ ಪುಟ್ಟದು ಲಕ್ಷ್ಮಿ ಮತ್ತು ಸರಸ್ವತಿ ಹಾಗೂ ಹನುಮಂತ ಸ್ವಾಮಿ ಇತ್ತಲ್ವ, ಅದೊಂಥರ ಚೆನ್ನಾಗಿತ್ತು. ಯಾಕಂದರೆ ಲಕ್ಷ್ಮಿ ಬ್ಲೆಸ್ಸಿಂಗ್ ಮಾಡ್ತಾಯಿರೋದು, ಸರಸ್ವತಿ ವೀಣೆ ನುಡಿಸ್ತಾ ಇರೋದು, ಆಮೇಲೆ ಪುಟ್ಟು ಹನುಮಂತ ಇದೆಯಲ್ಲ ಅದು ಕೂಡ ಆ ಕಡೆ ಈ ಕಡೆ ತಿರುಗ್ತಾ ಇತ್ತು. ನೋಡೋಕೆ ಮಾತ್ರ ತುಂಬ ಕ್ಯೂಟಾಗಿ ಚೆನ್ನಾಗಿತ್ತದು. ನನ್ನ ಮಗಳಿಗೆ ತುಂಬ ಇಷ್ಟ ಆಯಿತು, ನೋಡ್ತಾನೇ ನಿಂತಿದ್ಲು. ಸೊ ಹಳ್ಳಿಗೆ ಹೋಗಿ ನಾವು ಟೂ ಡೇಸ್ ಕಳೆದಿದ್ದ ದಿನ ಈ ರೀತಿ ಇತ್ತು. I hope ತಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನನ್ನ ಈ ಒಂದು ಚಾನಲ್ನ ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you for watching.